ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಈ ಒಂದು ಎಪಿಸೋಡನ್ನು ಪೂರ್ತಿಯಾಗಿ ನೋಡಿ, ಎಲ್ರಿಗೂ ಅರ್ಥ ಆಗಬೇಕು ಅನ್ನೋದು ನಮ್ಮ ಒಂದು ಬಹುದೊಡ್ಡ ಉದ್ದೇಶ ಅಷ್ಟೇ. ಹಾಗೆಯೇ ಭಾಳಷ್ಟು ಜನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಬೆಂಬಲಿಸ್ತಾ ಬರ್ತಾ ಇದ್ರಿ. ತುಂಬ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ತಮಗೆ. ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. RSSಗೆ 100 ವರ್ಷಗಳ ಇತಿಹಾಸ. ಇದರ ಇತಿಹಾಸವನ್ನು ಏನಾದರೂ ನೀವು ಕೆದುಕ್ತಾ ಹೋದರೆ ಭಾರತದ ಒಳಗಿರುವಂಥ ಒಂದು ಕರಾಳ ಇತಿಹಾಸವನ್ನು ಕೆದಕದಂತೆ ಆಗುತ್ತೆ. ಈ RSS ಅನ್ನುವಂತಹ ಅನ್ರಿಜಿಸ್ಟರ್ಡ್ ಸಂಸ್ಥೆ ಈ 100 ವರ್ಷಗಳು ಭಾರತವನ್ನು ಅದೆಷ್ಟರ ಮಟ್ಟಿಗೆ ಕಿತ್ತು ಕಿತ್ತು ತಿಂದಿದ್ದಾರೆ ಅಂತಂದರೆ, ಬಹುಶಃ ಭಾರತವಾಗಿದ್ದಕ್ಕೆ, ನಮ್ಮ ದೇಶ ಆಗಿದ್ದಕ್ಕೆ ಸಹಿಸಿಕೊಂಡು ಉಳಿದುಕೊಂಡಿದೆ. ಬೇರೆ ದೇಶಗಳೇನಾದರೂ ಆಗಿದ್ರೆ ಇಷ್ಟೊತ್ತಿಗಾಗಲೇ ಆ ದೇಶವೇ ಸರ್ವನಾಶ ಆಗಿ ಹೋಗ್ತಾ ಇತ್ತು. ಅಥವಾ ಆ ಒಂದು ಸಂಸ್ಥೆ ಏನಿದೆ ಅದು 100 ವರ್ಷ ಇರಲಿ, ಕನಿಷ್ಠ 20 ವರ್ಷ ಕೂಡ ಆ ಒಂದು ದೇಶದಲ್ಲಿ ಬಾಳ್ತಾ ಇರಲಿಲ್ಲ. ಅಂಥದ್ದೊಂದು ದ್ವಂದ್ವದ ಒಂದು ನೆಲೆಗಟ್ಟು ಏನಿದೆ, ಆ ಒಂದು ನೆಲೆಗಟ್ಟಿನಲ್ಲಿ ಭಾರತ ಇವತ್ತಿಗೆ ಜೀವ ಉಳಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಅಥವಾ RSS ಅನ್ನುವಂತಹ ಒಂದು ಮಹಾಘಾತಕದಿಂದ ಘಾಸಿಗೊಳಗಾಗಿದೆ ನಮ್ಮ ಒಂದು ದೇಶ ಅಂತ ಹೇಳ್ಬೋದು. ಮಹಾಘಾತಕ ಅನ್ನುವಂತಹ ಪದವನ್ನು ಬಳಸುತ್ತೆ. ಈ ಮಹಾಘಾತಕ ಅನ್ನುವಂಥದ್ದು ಇಂಗ್ಲೀಷ್ನ ಮೆಗಲೋಮೇನಿಯಾಕ್ ಅಥವಾ ಮೆಗಲೋಮೇನಿಯಾ ಅನ್ನುವಂಥ ಪದವನ್ನು ಇದು ಸೂಚಿಸ್ತದೆ. ಇದರ ಅರ್ಥ ಏನಪ್ಪ ಅಂತಂದರೆ, ಮೆಗಲೋ ಅಂತಂದರೆ ದೊಡ್ಡ ಅಥವಾ ಮಹಾನ್ ಅಂತ ಅರ್ಥವನ್ನು ಕೊಡ್ತದೆ. ಮತ್ತು ಮೇನಿಯಾ ಅಂತಂದರೆ ಅದು ಆಬ್ವಿಯಸ್ಲಿ ಹುಚ್ಚು, ಅಬ್ಸೆಷನ್ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಇದು ಮಾನಸಿಕ ಸ್ಥಿತಿ ಅಥವಾ ಒಬ್ಬ ಮಾನಸಿಕ ವ್ಯಕ್ತಿ ಯಾರಿರ್ತಾನೋ ಆ ಒಂದು ವ್ಯಕ್ತಿಯ ಲಕ್ಷಣಗಳಿಂದಾಗಿ ಬಳಲ್ತಿರುವಂಥ ಒಬ್ಬ ವ್ಯಕ್ತಿಯ ಸ್ಥಿತಿಯನ್ನು ಈ ಒಂದು ಮೆಗಲೋಮೇನಿಯಾಕ್ ಅನ್ನುವಂಥ ಪದ ಸೂಚಿಸ್ತದೆ. ತುಂಬ ಸಿಂಪಲಾಗಿ ಏನಾದರೂ ನೀವು ಅರ್ಥ ಮಾಡ್ಕೊಳ್ಳೋದಾದ್ರೆ, ತುಂಬ ಸಿಂಪಲಾಗಿ ಹೇಳೋದಾದ್ರೆ, ಒಬ್ಬ ವ್ಯಕ್ತಿ ತನ್ನನ್ನು ತಾನು ಅತ್ಯಂತ ಶ್ರೇಷ್ಠ, ಶಕ್ತಿಶಾಲಿ, ಒಂದು ರೀತಿ ಧನವಂತ ಅಥವಾ ತುಂಬ ಮಹತ್ವವುಳ್ಳವನು ಅನ್ನುವಂಥ ಒಂದು ಭ್ರಮೆಯಿಂದ ತನ್ನನ್ನು ತಾನೇ ನಂಬುವ ಒಂದು ರೋಗಗ್ರಸ್ತ ಸ್ಥಿತಿ ಅಷ್ಟೇ. ಇದೇ ವೆರಿ ಸಿಂಪಲ್. ಅಂಥ ವ್ಯಕ್ತಿಗಳು ಒಂದು ಅಪಾರವಾದಂಥ ಯಶಸ್ಸು, ಬುದ್ಧಿಮತ್ತೆ ಅಥವಾ ಏನದು ಅಧಿಕಾರದ ಕಲ್ಪನೆಗಳು ಅಂತ ಏನೇನು ಕರಿತೀವಿ ನಾವು, ಅಂಥದ್ರಲ್ಲಿ ಮುಳುಗಿ ಡೈಲಿ ಅದರ ಒಂದು ಇದರಲ್ಲೇ ಇರ್ತಾರೆ. ಜೊತೆಗೆ ಐಡೆಂಟಿಟಿ ಕ್ರೈಸಿಸ್ ಅನ್ನುವಂಥದ್ದು, ಅತಿಯಾದಂತಹ ಒಂದು ಪ್ರಶಂಸೆಯನ್ನು ಇವರು ನಿರೀಕ್ಷೆ ಮಾಡ್ತಾನೆ ಇರ್ತಾರೆ ಎಲ್ಲೇ ಹೋದರೂ ಕೂಡ. ಅಥವಾ ಬೇರೆಯವರನ್ನು ಅದನ್ನು ಇವರ ಜೊತೆಯಲ್ಲಿ ಇರ್ತಕ್ಕಂಥ, ಇವರ ಒಳಗಡೆ ಇರ್ತಕ್ಕಂಥ ಉತ್ಕೃಷ್ಟ ಭಾವನೆಗಳೇನಿದ್ದಾವೆ ಅವುಗಳನ್ನು ಕಾಪಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇರ್ತಾರೆ ಈ ಒಂದು ಏನು ಮೆಗಲೋಮೇನಿಯಕ್ ಅನ್ನುವಂಥ ಸ್ಥಿತಿಯಿಂದಾಗಿ. ಇಂಥ ಕ್ಯಾರೆಕ್ಟರ್ಗಳನ್ನು ಈ ಜನ ಹೊಂದಿರ್ತಾರೆ. ಇದಕ್ಕೆ ಉದಾಹರಣೆಯಾಗಿ ನೀವು ತಗೊಳ್ಳೋದಾದರೆ ಅಡಾಲ್ಫ್ ಹಿಟ್ಲರ್ ಮತ್ತು ತೈಮೂರ್, ಜೊತೆಗೆ ನೆಪೋಲಿಯನ್ ಬೋನೋಪಾರ್ಟೆ, ಇನ್ನೂ ತುಂಬ ಭಾಳಷ್ಟು ಜನ ಇದ್ದಾರೆ. ಜಸ್ಟ್ ನಿಮಗೆ ಈ ಒಂದು 3 ಜನರನ್ನ ಎಕ್ಸಾಂಪಲ್ ಆಗಿ ಹೇಳ್ತೀವಿ ಅಷ್ಟೇ. ಅದೇ ಸಾಲಿನಲ್ಲಿ ಬಂದು ಒಂದು ಸಂಸ್ಥೆಯ ರೂಪದಲ್ಲೇ ಇರುವಂತಹ ಒಂದು ಸಂಸ್ಥೆಯ ರೂಪದಲ್ಲಿ ಇರುವಂಥದ್ದು RSS ಅನ್ನುವಂಥ ಮಹಾಘಾತಕ ವ್ಯಕ್ತಿತ್ವ. ವೆರಿ ಸಿಂಪಲ್, ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಡೌಟ್ ಬೇಡವೇ ಬೇಡ, ಇದಷ್ಟೇ ಸತ್ಯ ಇಲ್ಲಿ. ಇಂಥದ್ದನ್ನು ಸಿಗ್ಮಂಡ್ ಫ್ರಾಯ್ಡ್ ಅನ್ನುವಂತಹ ಏನು ಮನಃಶಾಸ್ತ್ರಜ್ಞ ಅವರ ಒಂದು ಮಾನಸಿಕ ರೋಗಶಾಸ್ತ್ರ ಅಂತ ಏನು ಕರಿತೀವಿ, ಏನು ಸೈಕಾಲಜಿಕಲ್ ಪ್ಯಾಥಾಲಜಿ ಅನ್ನುವಂಥದ್ರಲ್ಲಿ ಈ ಒಂದು ವಿಚಾರವನ್ನು ನಾರ್ಸಿಸ್ಟಿಕ್ ಪರ್ಸನಾಲಿಟಿ ಡಿಸಾರ್ಡರ್ ಅಥವಾ ಡಿಸಲ್ಯೂಷನಲ್ ಡಿಸಾರ್ಡರ್ ಅನ್ನುವಂಥ ಒಂದು ಪದಗಳಿಂದ ಈ ಒಂದು ರೋಗವನ್ನು ಗುರುತಿಸ್ತಾರೆ. ಸ್ನೇಹಿತರೆ, ದೊಡ್ಡ ದೊಡ್ಡ ಆಸೆಗಳನ್ನು ಇಟ್ಕೊಂಡಿರೋ ಎಲ್ಲರೂ ಸಹ ಮೆಗಲೋಮೇನಿಯಾಕ್ ಆ ಒಂದು ಸ್ಥಿತಿಯಲ್ಲಿ ಇರಲ್ಲ, ಮೆಗಲೋಮೇನಿಯಾಕ್ ಆಗಲ್ಲ ಅವರು. ಬಟ್ ತನ್ನನ್ನು ತಾನು ಅತ್ಯಂತ ಶ್ರೇಷ್ಠ ಅಂತ ಬಿಂಬಿಸ್ಕೊಳ್ಳೋದಕ್ಕೆ ಎಂಥ ನೀಚ ಮಟ್ಟಕ್ಕಾದರೂ ಇಳಿಯುವಂಥ ಒಂದು ಸ್ಥಿತಿ ಇದೆಯಲ್ಲ, ಅದನ್ನೇ ರೋಗಗ್ರಸ್ತ ಸ್ಥಿತಿ ಅಂತ ಕರೆಯುವಂಥದ್ದು. ಇಂಥ ಒಂದು ಸಂಸ್ಥೆ 100 ವರ್ಷಗಳಿಂದ ಬದುಕಿ ಉಳಿದುಕೊಂಡು ಬಂದಿದೆ ಅನ್ನುವಂಥದ್ದೇ ದುರಂತ. ಮತ್ತು ಭಾರತೀಯರ ಶೋಚನೀಯ ಒಂದು ಸ್ಥಿತಿಯನ್ನು ಇದು ಬಿಂಬಿಸುತ್ತೆ. ಇಂಡಿಯನ್ಸ್ ಏನೂ ಮಾಡಲಿಕ್ಕೆ ಆಗಲೇ ಇಲ್ವಾ ಅನ್ನುವಂಥ ಪರಿಸ್ಥಿತಿಯನ್ನು ನಾವಿವತ್ತು ನೋಡೋದಕ್ಕೆ ಸಾಧ್ಯ ಆಗ್ತಾಯಿದೆ. ಈ RSS ತಾನೇ ಜಗತ್ತಿನ ಸರ್ವಶ್ರೇಷ್ಠ ಸಂಘಟನೆ ಅಂತ ಬೀಗ್ತಾ ಇದೆ. ಬಟ್ ಮಾಡೋದೆಲ್ಲವೂ ಕೂಡ ಸಮಾಜ ವಿರೋಧಿ ಕೆಲಸಗಳು. ಚಿಕ್ಕ ಪುಟ್ಟ ಮಕ್ಕಳ ಕೈಗೆ ದೊಣ್ಣೆ, ಲಾಠಿ, ಚೂರಿ, ಕತ್ತಿಗಳನ್ನು ಕೊಟ್ಟು ಎಳೆ ವಯಸ್ಸಿನ ಮನಸ್ಸುಗಳಲ್ಲಿ ವಿಷದ ಬೀಜವನ್ನು ಬಿತ್ತುವಂಥದ್ದು. ಆ ಬೀಜ ಬೆಳೆದು ದೊಡ್ಡದಾದ ಮೇಲೆ ಸಮಾಜಕ್ಕೆ ಮಾರಕವಾಗಿ, ಸಮಾಜಕ್ಕೆ ಭಾರವಾಗಿ ಬದುಕುವಂಥದ್ದು. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನುವಂಥದ್ದಕ್ಕೆ the best example ಯಾರಾದರೂ ಇದ್ದರೆ ಅದು RSS. ಇಲ್ಲೊಂದು ವಿಚಾರ ನಿಮಗೆ ಹೇಳಲೇಬೇಕು. Juvenile Justice Care and Protection of Children Act 2015, JJ Act ಅಂತ ಇದನ್ನು ಕರೀತಾರೆ. ಇದು ಏನು ಹೇಳುತ್ತೆ ಅಂತಂದರೆ, ಇದು ಮಕ್ಕಳನ್ನು ಚೈಲ್ಡ್ ಸೋಲ್ಜರ್ಗಳನ್ನಾಗಿ ಮಾಡೋದನ್ನು ಇದು ನಿಷೇಧ ಮಾಡುತ್ತೆ. ಸೆಕ್ಷನ್ 74, 75 ಮಕ್ಕಳನ್ನು ಸೇರಿಸ್ಕೊಂಡು ಅವ್ರ ಕೈಗೆ ಒಂದು ವೆಪನ್ಗಳನ್ನು ಕೊಡೋದಾಗಿರ್ಬೋದು, ಅವುಗಳನ್ನು ತಮ್ಮ ತಮ್ಮ ಗುಂಪುಗಳಲ್ಲಿ ಬಳಸ್ಕೊಳ್ಳೋದಾಗಿರ್ಬೋದು, ಅವೆಲ್ಲವೂ ಸಹ ಅಪರಾಧ. 7 ವರ್ಷದವರೆಗೆ ಇವರಿಗೆ ಜೈಲು ಶಿಕ್ಷೆ, ಒದ್ದು ಒಳಗಡೆ ಹಾಕ್ತಾರೆ ಇವರನ್ನು. ಜೊತೆಗೆ ದಂಡ ಕೂಡ ಇವರಿಗೆ ವಿಧಿಸಬಹುದಾದಂಥ ಒಂದು ಕಾನೂನಿದು. ಮಕ್ಕಳನ್ನು ರಕ್ಷಣೆ ಮಾಡೋದು ಮತ್ತು ಈ ಒಂದು ಕಾನೂನು ಏನಿದೆ, ಚೈಲ್ಡ್ ಸೋಲ್ಜರ್ಗಳನ್ನು ಗುರುತಿಸಿ ರಕ್ಷಣೆ ಕೊಡುವಂಥದ್ದು, ಅದರ ಜೊತೆಗೆ ಅದಕ್ಕೆ ಬೇಕಾದಂಥ ಮುಂದಿನ ಕ್ರಮಗಳೇನಿರ್ತವೆ, ಅವ್ರಿಗೆ ಎಜುಕೇಷನ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಏನೇನಾಗಿರ್ಬೋದು, ಅವುಗಳನ್ನು ಅವಂಥ ಒಂದು ಕ್ರಮಗಳನ್ನು ತಗೊಳ್ಳೋದಕ್ಕೆ ಇದು ಮಾಡಿರುವಂಥದ್ದು. ಉದಾಹರಣೆಗೆ ನಾನ್ ಸ್ಟೇಟ್ ಆರ್ಮ್ಡ್ ಗ್ರೂಪ್ಗಳಂತ ಏನು ಕರಿತೀವಿ, ನಕ್ಸಲ್ ಅಥವಾ ಈ ಇನ್ನಿತರೆ ಸಶಸ್ತ್ರ ಸಂಘಟನೆಗಳು ಅಂತ, ಇಲ್ಲಿ ಮಕ್ಕಳನ್ನು ಸೇರಿಸ್ಕೊಳ್ಳೋದು ಇದರ ಒಂದು ಕಾನೂನಿನ ಅಡಿಯಲ್ಲಿ ಇದು ನಿಷೇಧ ಅನ್ನುವಂಥದ್ದು. ಆದರೂ ಕೂಡ ಇಂಥ ದುಷ್ಕೃತ್ಯಗಳನ್ನು ಏನು RSS ಮಾಡ್ತಾನೆ ಬರ್ತಾ ಇದೆ, ಮಕ್ಕಳನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದಾರೆ. ನಕ್ಸಲ್ ಸಂಘಟನೆಗಳಲ್ಲಿ ಮಕ್ಕಳಿಗೆ ಆಯುಧ ಕೊಡಬಾರ್ದು ಅಂತ ಏನಾದರೂ ಅಂದರೆ ಇಂಥ RSS ಸಂಘಟನೆಗಳಿಗೂ ಕೂಡ ಇದು ಅನ್ವಯ ಆಗಬೇಕಲ್ವಾ? ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ತುಂಬ ಹಿಂದಿನಿಂದಲೂ ಕೂಡ ಇದೇ ಇತಿಹಾಸದಿಂದ ನಡೆದುಕೊಂಡು ಬಂದಿರುವಂಥದ್ದು ಈ ಒಂದು ಸಂಘಟನೆ. ಬಹುಶಃ 100 ವರ್ಷ ಇಂಥದ್ದೊಂದು ಸಮಾಜ ವಿರೋಧಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿರುವಂಥ ಜಗತ್ತಿನ ಯಾವುದಾದ್ರೂ ಒಂದು ಸಂಸ್ಥೆ, ಏಕೈಕ ಸಂಸ್ಥೆ ಯಾವುದಾದ್ರೂ ಒಂದು ಸಂಸ್ಥೆ ಇದ್ದರೆ ಅದು ಈ ಒಂದು RSS ಮಾತ್ರನೇ.
100ಕ್ಕೂ ಹೆಚ್ಚು ವರ್ಷಗಳ ಕಾಲ ಸೇವೆ ಮಾಡಿದಂಥ ಸಂಸ್ಥೆಗಳ ಪಟ್ಟಿಯನ್ನು ಒಮ್ಮೆ ನೋಡ್ಕೊಂಡು ಬರೋಣ. ಆಮೇಲೆ ಈ ಒಂದು RSS ಅನ್ನುವಂಥ ಮಹಾಘಾತಕತನದ ಬಗ್ಗೆ ಕೂಡ ಮಾತನಾಡೋಣ. ದಯವಿಟ್ಟು ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ನಮ್ಮ ಒಂದು ಮನವಿ. United Kingdom UK anti slavery international ಅನ್ನುವಂಥ ಒಂದು ಸಂಘಟನೆ 1839ರಲ್ಲಿ ಈ ಒಂದು ಸಂಘಟನೆ ಬಂತು. ವಿಶ್ವದ ಅತ್ಯಂತ ಹಳೆಯ ಮಾನವ ಹಕ್ಕುಗಳ ಒಂದು ಸಂಸ್ಥೆ ಇದು. ದಾಸ್ಯವನ್ನು ಅಂದರೆ ಏನು ಸ್ಲೇವರಿ ಅಂತ ಏನು ಕರಿತೀವಿ ಅವುಗಳನ್ನು ರದ್ದು ಮಾಡುವಂಥ ಉದ್ದೇಶದಿಂದ ಉಟ್ಕೊಂಡಂಥ ಒಂದು ಒನ್ ಆ್ಯಂಡ್ ಓನ್ಲಿ ಸಂಸ್ಥೆ ಇದು. ಮತ್ತು ಇನ್ನೊಂದು ಸಂಸ್ಥೆ ಯುನೈಟೆಡ್ ಕಿಂಗ್ಡಮಲ್ಲೇ ಶುರುವಾದಂಥದ್ದು ಸೇವ್ the children ಅನ್ನುವಂಥ ಸಂಸ್ಥೆ 1919ರಲ್ಲಿ. ಮಕ್ಕಳನ್ನು ರಕ್ಷಣೆ ಮಾಡುವಂಥದ್ದು, ಅವರಿಗೆ ಒಂದು ಎಜುಕೇಷನನ್ನು ಕೊಡುವಂಥದ್ದು, ಅವರಿಗೆ ಒಂದು ಆರೋಗ್ಯ ಹೆಲ್ತ್ ಕೇರನ್ನು ತಗೊಳ್ಳುವಂಥದ್ದು ಅಂಥ ಕೆಲಸಗಳನ್ನು ಮಾಡ್ತಾ ಬಂದಿದೆ. 120 ದೇಶಗಳಲ್ಲಿ ಈ ಒಂದು ಸಂಸ್ಥೆ ಚಟುವಟಿಕೆಗಳನ್ನು ನಡೆಸ್ತಾ ಬಂದಿದೆ. ಮತ್ತೊಂದು ಸಂಸ್ಥೆ ಏನಪ್ಪಾ ಅಂದರೆ ಯುನೈಟೆಡ್ ಸ್ಟೇಟ್ಸಲ್ಲಿ ಉಟ್ಕೊಂಡಂಥ ಸಂಸ್ಥೆ ಸ್ಕಾಟ್ಸ್ ಚಾರಿಟಬಲ್ ಸೊಸೈಟಿ ಅನ್ನುವಂಥದ್ದು. ಇದು 1657ರಲ್ಲಿ 1657ರಲ್ಲಿ ಶುರುವಾದಂಥದ್ದು. ಅಮೇರಿಕದ ಅತ್ಯಂತ ಹಳೆಯ ಚಾರಿಟಿ ಇದು. ಮತ್ತು ಇದು ಸ್ಕಾಟ್ಲ್ಯಾಂಡ್ ಮೂಲದವರು ಯಾರ್ಯಾರು ಇರ್ತಾರೋ ಅವ್ರಿಗೊಂದಷ್ಟು ನೆರವನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಒಂದಷ್ಟು ನೆರವುಗಳನ್ನು ನೀಡ್ತಾ ಬಂದಿದೆ. ಮತ್ತು ಯುನೈಟೆಡ್ ಸ್ಟೇಟ್ಸಲ್ಲಿ ಬಂದಿರತಕ್ಕಂಥ ಇನ್ನೊಂದು ಸಂಸ್ಥೆ, ಅಲ್ಲೇ ಹುಟ್ಟಿದಂಥ ಇನ್ನೊಂದು ಸಂಸ್ಥೆ ಯುನೈಟೆಡ್ ವೇ ಅನ್ನುವಂಥದ್ದು 1887, 1887ರಲ್ಲಿ ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು, ಸೋಷಿಯಲ್ ಸರ್ವಿಸ್ಗಳನ್ನು ಮಾಡಿಕೊಂಡು, ಮತ್ತು ಬಡತನ ನಿರ್ಮೂಲನೆ ಮಾಡುವಂಥದ್ದಾಗಿರ್ಬೋದು, ಶಿಕ್ಷಣಕ್ಕಾಗಿ ಆಗಿರ್ಬೋದು, ವಿಶ್ವದ ಅತಿ ದೊಡ್ಡ ನೆಟ್ವರ್ಕನ್ನು ಹೊಂದಿರುವಂಥ ಈ ಒಂದು ಸಂಸ್ಥೆ ಈ ರೀತಿಯಾದಂಥ ಒಂದು ಸಾಮಾಜಿಕ ಬೆಳವಣಿಗೆಗಾಗಿ ಕೆಲಸವನ್ನು ಮಾಡ್ತಾ ಬಂದಿದೆ. ಮತ್ತೊಂದು ಸಂಸ್ಥೆ ಏನಪ್ಪ ಅಂದರೆ ಫ್ರಾನ್ಸಲ್ಲಿ ಹುಟ್ಟಿರುವಂಥದ್ದು ಆರ್ಡರ್ ಆಫ್ ಮಾಲ್ಟಾ ಅನ್ನುವಂಥ ಸಂಸ್ಥೆ 1099ರಲ್ಲಿ ಶುರುವಾದಂಥದ್ದು. ವಿಶ್ವದ ಹಳೆಯ ಮಾನವೀಯ ಸಂಸ್ಥೆ ಅಂತ ಕೂಡ ಇದನ್ನೂ ನಾವು ಕರಿಬೋದು. ಆರೋಗ್ಯ ಮತ್ತು ಆಪತ್ತುಗಳು, ಆಪತ್ಕಾಲ ಅಂತ ನಾವೇನು ಕರಿತೀವಿ ಅಂಥ ಟೈಮಲ್ಲಿ ನೆರವುಗಳನ್ನು ಕೊಡುವಂಥದ್ದಾಗಿರ್ಬೋದು, ಮತ್ತು ರೋಗಿಗಳು ಯಾರು ಇರ್ತಾರೋ ಅವ್ರಿಗೆ ಸೇವೆಯನ್ನು ಮಾಡುವಂಥದ್ದಾಗಿರ್ಬೋದು, ಆ ಒಂದು ಕೆಲಸಗಳನ್ನು ಇವರು ಮಾಡ್ತಾ ಬಂದಿದ್ದಾರೆ. ಮತ್ತೊಂದು ಇಟಲಿಯಲ್ಲಿ ಶುರುವಾದಂಥ ಸಂಸ್ಥೆ International Committee of the Red Cross ಅನ್ನುವಂಥದ್ದು ICRC. ಇದು 1863ರಲ್ಲಿ ಶುರುವಾದಂಥ ಒಂದು ಸಂಸ್ಥೆ ಇದು. ಯುದ್ಧ ಮತ್ತು ಆಪತ್ಕಾಲಗಳಲ್ಲಿ, ಈಗ ನಾವು ಹಿಂದೆ ಹೇಳಿದೆ ಆ ಒಂದು ಮಾತನ್ನು, ಯುದ್ಧ ಅಥವಾ ಯುದ್ಧ ಮತ್ತು ಆಪತ್ಕಾಲಗಳು ಅಂತ ನಾವೇನು ಕರಿತೀವಿ ಆ ಒಂದು ಟೈಮಲ್ಲಿ ಮಾನವೀಯ ನೆರವನ್ನು ಈ ಒಂದು ಸಂಸ್ಥೆ ನೀಡುತ್ತೆ. ಜೆನಿವಾ ಕಾನೂನಿನ ಒಂದು ಮೂಲ ಸಂಸ್ಥೆಯಾಗಿ ಈ ಒಂದು ಸಂಸ್ಥೆ ಹುಟ್ಕೊಂಡಿರುವಂಥದ್ದು. ಮತ್ತು ಜಪಾನಲ್ಲಿ ಹುಟ್ಟಿರುವಂಥ ಸಂಸ್ಥೆ Red Cross Society of Japan ಅನ್ನುವಂಥದ್ದು 1886ರಲ್ಲಿ ಹುಟ್ಟಿರುವಂಥ ಸಂಸ್ಥೆ ಇದು. ಆರೋಗ್ಯ ಸೇವೆ ಆಗಿರ್ಬೋದು, ರಕ್ತದಾನ ಆಗಿರ್ಬೋದು, ಮತ್ತು ಆಪತ್ತಿನ ಕಾಲದಲ್ಲಿ ನೆರವನ್ನು ನೀಡುವಂಥದ್ದಾಗಿರ್ಬೋದು, ಇಂಥ ಕೆಲಸಗಳನ್ನು ಇದು ಮಾಡ್ತಾ ಬಂದಿದೆ. ಜಪಾನ್ನ ಅತ್ಯಂತ ದೀರ್ಘಕಾಲದಿಂದಲೂ ಕೂಡ ಉಳ್ಕೊಂಡು ಬಂದಿರುವಂಥ ಸಂಸ್ಥೆ ಇದು. ಮತ್ತು ಚೀನಾದಲ್ಲಿ ಹುಟ್ಟಿರುವಂಥ ಮತ್ತೊಂದು ಸಂಸ್ಥೆ ಏನಪ್ಪ ಅಂದರೆ ಚೈನೀಸ್ ರೆಡ್ ಕ್ರಾಸ್ ಅನ್ನುವಂಥ ಸಂಸ್ಥೆ 1906ರಲ್ಲಿ ಹುಟ್ಟಿರುವಂಥ ಸಂಸ್ಥೆ ಇದು. ಆಪತ್ಕಾಲದಲ್ಲಿ ನಿರ್ವಹಣೆ ಮಾಡುವಂಥದ್ದು, ಆಪತ್ಕಾಲದಲ್ಲಿ ಸಹಾಯವನ್ನು ಮಾಡುವಂಥದ್ದು, ಮತ್ತು ಹೆಲ್ತ್ ಕೇರ್ಗಳನ್ನು ನೋಡ್ಕೊಳ್ಳುವಂಥದ್ದು, ಮತ್ತು ಮಾನವೀಯ ನೆರವುಗಳನ್ನು ಇತರೆ ದೇಶಗಳಿಗೆ ಕೊಡುವಂಥದ್ದಾಗಿರ್ಬೋದು, ಈ ರೀತಿ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಸಂಸ್ಥೆ. ಮತ್ತು ಏಷ್ಯಾದಲ್ಲೇ ಒಂದು ಹಳೆಯ ಸಂಸ್ಥೆಯಾಗಿ ಇದು ಸಹ ಉಳ್ಕೊಂಡಿದೆ. ಮತ್ತು ಆಸ್ಟ್ರೇಲಿಯಾದಲ್ಲಿ ಹುಟ್ಟಿರುವಂಥ ಸಂಸ್ಥೆ Saint Vincent de Paul Society ಅನ್ನುವಂಥದ್ದು 1833ರಲ್ಲಿ ಇದು ಉಟ್ಕೊಂಡಂಥ ಸಂಸ್ಥೆ. ಬಡವರಿಗಾಗಿ ಮತ್ತು ಅವರಿಗೆ ಒಂದು ಆಹಾರ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಮತ್ತು ಇನ್ನಿತರೆ ಆರ್ಥಿಕ ನೆರವುಗಳನ್ನಾಗಿರ್ಬೋದು, ಈ ರೀತಿಯನ್ನು ಮಾಡ್ತಾ ಬಂದಿರತಕ್ಕಂಥ ಸಂಸ್ಥೆ. ಇದು ಆಸ್ಟ್ರೇಲಿಯಾದಲ್ಲಿ ಅತ್ಯಂತ ಹಳೆಯ ಚಾರಿಟಿ ಅಂತ ಕೂಡ ಹೇಳಲ್ಪಡ್ತಾ ಇದೆ. ಮತ್ತೆ ಕೆನಡಾದಲ್ಲಿ the salvation army ಅನ್ನುವಂಥ ಸಂಸ್ಥೆ 1865ರಲ್ಲಿ ಕೆನಡಾದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಸಂಸ್ಥೆ. ಬಡತನ ನಿರ್ಮೂಲನೆ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಸೇವೆಗಳನ್ನು ಕೂಡ ಇದು ಮಾಡ್ಕೊಂಡು ಬರ್ತಾನೆ ಇದೆ. ಕೆನಡಾದಲ್ಲಿ ಸುಮಾರು 150 ವರ್ಷಗಳಿಂದ ಈ ಒಂದು ಸಂಸ್ಥೆ ತನ್ನ ಕಾರ್ಯವನ್ನು ಒಂದು ಚೂರು ಕೂಡ ಹೆಚ್ಚು ಕಡಿಮೆ ಮಾಡದೆ ನಡ್ಕೊಂಡು ಬರ್ತಾ ಇದೆ. ಇಂಥ 10 ಹಲವಾರು ಸಂಸ್ಥೆಗಳು ಸಾಮಾಜಿಕ ಸೇವೆಯಲ್ಲಿ ಇಡೀ ಪ್ರಪಂಚದಾದ್ಯಂತ ತೊಡಗಿಕೊಂಡಿದ್ದಾವೆ. ಮಾನವೀಯ ನೆಲೆಗಟ್ಟಿನಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದಾವೆ. ಯುದ್ಧ ಪೀಡಿತ ದೇಶಗಳಲ್ಲಿ ಏನು ಗಾಯಗೊಳ್ತಾರಲ್ಲ, ಯಾವುದೋ ಒಂದು ಬಾಂಬನ್ನು ಬಿದ್ದಾಗಲಿ, ಮತ್ತು ಯಾರ್ದೋ ಒಂದು ಬುಲೆಟ್ ತಗಲಾಗಿ ಒಂದು ಗಾಯಗೊಂಡಿರ್ತಕ್ಕಂಥ ಎಷ್ಟು ಜನ ಇರ್ತಾರೋ ಅವ್ರಿಗೆಲ್ರಿಗೂ ಸಹ ನೆರವನ್ನು, ತುರ್ತು ಚಿಕಿತ್ಸೆಯನ್ನು, ಬೇಕಿದ್ದವರನ್ನು ರಕ್ಷಣೆ ಮಾಡೋದ್ರಲ್ಲಿ ತಮ್ಮ ತಮ್ಮ ಪ್ರಾಣಗಳನ್ನೇ ಒತ್ತೆ ಇಟ್ಟು ಕೆಲಸ ಮಾಡ್ತಾ ಬಂದಿದ್ದಾವೆ, ದುಡಿತಾ ಇದ್ದಾರೆ. ಈ ಎರಡು ಮಹಾಯುದ್ಧಗಳೇನಿದ್ವೋ ಅದೆಷ್ಟೋ ಜನ ಸ್ವಯಂ ಸೇವಕರು, ವಾಲಂಟಿಯರ್ಸ್ ಕೆಲಸವನ್ನು ಮಾಡಿದಂಥವ್ರು ಈ ಒಂದು ಸಂಸ್ಥೆಗಳ ಮೂಲಕ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ. ಇಂಥ ಜಾಗಗಳಿಗೆ ಹೋಗಿ ಕೈಕಾಲುಗಳನ್ನು ಮುರ್ಕೊಂಡು, ಕಣ್ಣುಗಳನ್ನು ಕಳ್ಕೊಂಡು, ಮಾನವೀಯತೆ ಅನ್ನುವಂಥದ್ದು ಇನ್ನೂ ಸಹ ಜೀವಂತವಾಗಿದೆ ಅನ್ನೋದಕ್ಕೆ ಪ್ರತೀಕವಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಇಂಥ ಜನ ಎದ್ದು ನಿಂತಿದ್ದಾರೆ. ಇವತ್ತಿಗೂ ಅನೇಕ ಅನೇಕ ದೇಶಗಳಲ್ಲಿ ನಡೀತಿರುವಂಥ ಏನು ಸಿವಿಲ್ ವಾರ್ಗಳಲ್ಲಿ ಏನೋ ತುಂಬ ಡ್ಯಾಮೇಜ್ ಅಂದರೆ ಹಾನಿಗೊಳಗಾದವರನ್ನು ರಕ್ಷಣೆ ಮಾಡ್ತಾ, ಅವರಿಗೆ ಅನ್ನ, ನೀರು, ಏನೋ ಔಷಧಿಗಳನ್ನು ಕೊಡ್ತಾ, ಅಲ್ಲಿರ್ತಕ್ಕಂಥ ಏನು ಸರ್ವಾಧಿಕಾರಿ ದೇಶಗಳ ವಿರುದ್ಧ ತುಂಬ ಗಟ್ಟಿಯಾಗಿ ದೃಢವಾಗಿ ಧ್ವನಿಯನ್ನು ಎತ್ತುತ್ತಾ ನಿಂತ್ಕೊಂಡಿರುವಂಥ ಜನ ಇವರು. ಇವತ್ತಿಗೂ ಸಹ ನೀವು ಗಾಜಾದಲ್ಲಿ ಏನೋ ಮುಸ್ಲಿಮರ ಮೇಲೆ ಆಗ್ತಿರುವಂಥ ಏನೋ ನರಮೇಧಗಳನ್ನು ಏನಾದರೂ ಖಂಡಿಸ್ತಿದ್ದಾರೆ ಅಥವಾ ಅಲ್ಲಿ ಆಗ್ತಿರುವಂಥ ಅನ್ಯಾಯಗಳನ್ನು ತಡೆಯೋದಕ್ಕೆ ವಿಶ್ವಸಂಸ್ಥೆ ಮೇಲೆ ತುಂಬ ಅತಿ ಹೆಚ್ಚಿನ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತ ಇವರು ಯಾರ್ಯಾರು ಇದು ಮಾಡ್ತಿರುವಂಥದ್ದು ಏನಾದರೂ ಒಂದು ಸಾರಿ ನೀವೇನಾದರೂ ನೋಡಿದ್ರೆ ಮೇಲೆ ಹೇಳಿದಂತಹ ಸಂಸ್ಥೆಗಳೇ ಆಗಿರ್ತವೆ. ಅಲ್ಲೆಲ್ಲೂ ಕೂಡ ಈ RSS ಅನ್ನುವಂಥ ಒಂದು ಸಂಸ್ಥೆ ಆ ಒಂದು ಸಂಸ್ಥೆಯ ಸಣ್ಣ ಹೆಸರು ಕೂಡ, ಸಣ್ಣ ಕೆಲಸವೂ ಕೂಡ ನಿಮಗೆ ಕೇಳಿ ಬರೋದಿಲ್ಲ. ಮತ್ತೆ ಪ್ರಪಂಚದಲ್ಲೇ ದೊಡ್ಡ ಸಂಘಟನೆ ಅಂತ ಜನಗಳ ಮೇಲೆ ಕಿವಿ ಹೂವನ್ನು ಇಡೋದಕ್ಕೆ ಬರ್ತಾರೆ ಇವರು. ಸ್ನೇಹಿತರೆ, ಇಷ್ಟೆಲ್ಲ ನೋಡಿದ್ರೆ ಈಗ ಈ ಒಂದು ಸಂಸ್ಥೆ ಏನಿದೆ RSS ಅನ್ನುವ ಒಂದು ಸಂಸ್ಥೆ ಎಂಥ ಘನಘೋರ ಮಹತ್ ಕಾರ್ಯಗಳನ್ನು ಮಾಡಿದವೆ ಅನ್ನುವಂಥ ಪಟ್ಟಿಯನ್ನು ಮಾಡಿಬಿಡೋಣ ಬನ್ನಿ. ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಡೀಟೇಲ್ ವಿಡಿಯೋ ತುಂಬ ನೀಟಾಗಿ ಕೇಳಿಸ್ಕೊಳ್ಳಿ. ನಾಳೆ ದಿನ ನೀವು ಸಹ ನಿಮ್ಮ ಸುತ್ತಮುತ್ತಲಿರೋರಿಗೆ ಹೇಳಬೇಕಾಗತ್ತೆ. ಸೊ ನೀಟಾಗಿ ಒಂದೊಂದೇ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ ಅಂತ ನಾವು ಮನವಿ ಮಾಡ್ತೀವಿ. ಮತ್ತು ಯಾರಿಗಾದರೂ ಏನೇ ಡೌಟ್ಸ್ ಅಂತ ಏನಾದರೂ ಇದ್ದರೆ ಇಲ್ಲಿ ಇದೆಲ್ಲಿಂದ ನಾವು ಪಿಕ್ ಮಾಡಿದ್ದೀವಿ ಅನ್ನುವಂಥ ವಿಚಾರವನ್ನು ಸಹ ಇಲ್ಲೇ ಹೇಳ್ತೀವಿ. ಹೋಗೊಂದ್ಸರಿ ವಿಸಿಟ್ ಮಾಡಿ, ನಿಮ್ಮ ಅಂಗೈಯಲ್ಲೇ ಇದೆ ಗೂಗಲ್ ಅನ್ನುವಂಥ ಗೂಗಲ್ ತಾಯಿ, ಹೋಗಿ ಅಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ. ಇಲ್ಲಿ ಒಂದು ಟೇಬಲ್ಸನ್ನು ಹಾಕ್ತಾ ಇದ್ದೀವಿ, ನೋಡ್ಕೊಳ್ಳಿ. ವರ್ಷ ಏನು, ಯಾವ್ಯಾವ ಟೈಮಲ್ಲಿ ಏನೇನು ಮಾಡಿದರು, ಅದರ ಸಂಕ್ಷಿಪ್ತ ವಿವರ ಏನು, ಮತ್ತು ಆಧಾರ ಎಲ್ಲಿಂದ ಬಂತು ಅನ್ನುವಂಥದ್ದನ್ನು ಹೇಳ್ತೀವಿ, ಕೇಳಿಸ್ಕೊಳ್ಳಿ. 1923 1923ರಿಂದ 1927 ನಾಗ್ಪುರದ ಗಲಭೆಗಳು. ಹಿಂದೂ ಮುಸ್ಲಿಂ ಗಲಭೆಗಳಲ್ಲಿ RSS ಸಂಸ್ಥಾಪಕ ಯಾರಿದ್ದಾರೆ? ಹೆಡ್ಗೇವಾರ್ ಅವರು. ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನು ಸಂಘಟಿಸಿ ಅವ್ರುಗಳನ್ನು ತಗೊಂಡೋಗಿ ಅವ್ರ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ, ಗಲಾಟೆಗಳನ್ನು ಮಾಡೋದಕ್ಕೆ ಬಿಡ್ತಾರೆ. ಮತ್ತು ಗಣೇಶನ ಮೆರವಣಿಗೆಯಲ್ಲಿ ಮಸೀದಿ ಬಳಿ ಬಂದು ಏನು ಮ್ಯೂಸಿಕ್ಗಳನ್ನು ಬಾರಿಸ್ತಾ ಗಲಭೆಗಳಿಗೆ ಕಾರಣವಾಗ್ತಾರೆ. 3 ದಿನಗಳ ಗಲಭೆಯನ್ನು ನಿಯಂತ್ರಣ ಮಾಡೋದಕ್ಕೆ ಅವತ್ತಿನ ಕಾಲದಲ್ಲಿ ಬ್ರಿಟಿಷ್ ಸೈನ್ಯವೇ ಬರಬೇಕಾಗತ್ತೆ. ಇದರ ಮೂಲ ಎಲ್ಲಿಂದಪ್ಪ ಅಂತಂದರೆ ನೀವು ವಿಕಿಪೀಡಿಯಾವನ್ನು ಚೆಕ್ ಮಾಡ್ಬೋದು. Jaffrelot Hindu nationalist movement 1996 ಈ ಒಂದು ವಿಚಾರದಲ್ಲಿ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ 100% ಇದರ ಮೂಲ ಕಾರಣ, ಆಧಾರಗಳು, ಅದರ ಪರಿಣಾಮಗಳು ಎಲ್ಲವನ್ನು ನೀವು ತಿಳಿಬೋದು. ಇನ್ನು 1947 1947 ವಿಭಜನೆ ಆದಂಥ ಟೈಮಲ್ಲಿ, ಏನು ಇಂಡಿಯಾ ಪಾಕಿಸ್ತಾನ ವಿಭಜನೆ ಆಯಿತಲ್ಲ, ಆ ಒಂದು ಟೈಮಲ್ಲಿ ಆದಂಥ ಗಲಭೆಗಳು. ಪಾಕಿಸ್ತಾನದಿಂದ ಬರುವಂತಹ ಹಿಂದೂ ಜನ ಏನಿದ್ದಾರೆ ಅವರನ್ನು ಅವ್ರಿಗೆ RSS ಅನ್ನುವಂಥದ್ದು ನೆರವನ್ನು ನೀಡುತ್ತೆ. ಉತ್ತರ ಭಾರತದಲ್ಲಿ ಇದೇ ಹಿಂದೂ ಮುಸ್ಲಿಂ ಗಲಭೆಗಳಲ್ಲಿ ಮುಸ್ಲಿಮರ ವಿರುದ್ಧ, ಮುಸ್ಲಿಂ ಜನಾಂಗದ ವಿರುದ್ಧ ಹಿಂಸೆಯಲ್ಲಿ ಈ ಒಂದು RSS ಭಾಗವಹಿಸುತ್ತೆ. ಈ ಸುಮಾರು 80,000 ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡೋಗಿ RSS ಸ್ವಯಂ ಸೇವಕರು ಈ ಒಂದು ಗಲಭೆಗಳಲ್ಲಿ ಭಾಗವಹಿಸ್ತಾರೆ. ಇದರ ಮೂಲವನ್ನು ನೀವು ಬಿಪನ್ ಚಂದ್ರ ಕಮ್ಯುನಿಸಮ್ 2008 ಬಂದಂಥದ್ದು, ಮತ್ತು ನೂರಾನಿ RSS and BJP 2000ರಲ್ಲಿ ಬಂದಂಥದ್ದು. ಈ ಒಂದು ಲೇಖನಗಳನ್ನು ನೀವು ಓದೋದ್ರ ಮೂಲಕ ನೀವಿಲ್ಲಿ ಈ ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೋದು. ಇನ್ನು 1948 ಮಹಾತ್ಮ ಗಾಂಧಿ ಹತ್ಯೆ. ನಾಥುರಾಮ್ ಗೋಡ್ಸೆ ಅನ್ನುವಂತಹ RSS ಸದಸ್ಯ ಯಾರಿದ್ದಾನೆ, ಮಹಾತ್ಮ ಗಾಂಧಿ ಅವರನ್ನು ಕೊಂದ. RSS ಸಂಘಟನೆಯನ್ನು ನಾಜಿ ಶೈಲಿಯ ಖಾಸಗಿ ಸೇನೆ ಅಂತ ಹೇಳಿ ಅಂತ ಆರೋಪವನ್ನು ಮಾಡಿ ಕಾಂಗ್ರೆಸ್ ಸರ್ಕಾರ ಆಗಿದ್ದಂತಹ ಕಾಂಗ್ರೆಸ್ ಸರ್ಕಾರ ಈ ಒಂದು RSS ಅನ್ನು ನಿಷೇಧ ಮಾಡುತ್ತೆ ಫಾರ್ the first time. ಮತ್ತು ಸ್ವಯಂ ಸೇವಕರು ಅಂತ ಯಾರು ಇರ್ತಾರೆ, ಗಾಂಧಿ ಮರಣ ಆದ ಮೇಲೆ ಅವರು ಸ್ವೀಟ್ಗಳನ್ನು ಹಂಚ್ಕೊಂಡು ತಮ್ಮ ಖುಷಿಯನ್ನು ಏನು ಎಲ್ಲರ ಹತ್ರನೂ ಹಂಚ್ಕೊಂಡು ಬರ್ತಾಯಿದ್ರು ಅಂತ ಹೇಳಿ ವಲ್ಲಭಾಯ್ ಪಟೇಲ್ ಅವರು ಹೇಳಿಕೆಯನ್ನು ಕೊಡ್ತಾರೆ. 1949ರಲ್ಲಿ RSS ಬರೆದು ಕೊಟ್ಟಂಥ ಮುಚ್ಚಳಿಕೆಯ ಒಂದು ಏನಿದೆ ಅದನ್ನು ನೋಡಿದ ಮೇಲೆ ಇದೇ ನೆಹರು ಅವರು RSS ಮೇಲೆ ಇದ್ದಂಥ ಒಂದು ನಿಷೇಧ ಏನಿರುತ್ತೆ ಅದನ್ನು ತೆರವುಗೊಳಿಸ್ತಾರೆ. ಇದ್ರ ಬಗ್ಗೆ ನೀವು ಜಾಫರ್ಲೋಟ್ 1996 ಮತ್ತು ಕಪೂರ್ ಕಮಿಷನ್ ವರದಿ ಏನಿದೆ 1970, ಈ ಒಂದು ವಿಚಾರಗಳನ್ನು ನೀವು ತಿಳ್ಕೊಬೇಕಂದ್ರೆ ಇದನ್ನು ನೀವು ಒಮ್ಮೆ ಓದಬೇಕಾಗತ್ತೆ. ಮತ್ತು 1950ಯಲ್ಲಿ ರಾಷ್ಟ್ರೀಯ ಧ್ವಜ ಮತ್ತು ಸಂವಿಧಾನ ವಿರೋಧಿ ಚಟುವಟಿಕೆಗಳು. ತ್ರಿವರ್ಣ ಧ್ವಜವನ್ನು ಹಾನಿಕಾರಕ ಅಂತೇಳಿ ಇವರು ವಿಮರ್ಶೆಗೆ ಇಳಿತಾರೆ. ಯಾರು? RSSನವರು. ನಾಗ್ಪುರ್ ಕಚೇರಿಯಲ್ಲಿ 52 ವರ್ಷಗಳ ಕಾಲ ಧ್ವಜಾರೋಹಣವನ್ನು, ನಮ್ಮ ತ್ರಿವರ್ಣ ಧ್ವಜವನ್ನು ಧ್ವಜಾರೋಹಣ ಮಾಡಲಿಲ್ಲ ಇವರು. ಮನುಸ್ಮೃತಿಯನ್ನು ಸಂವಿಧಾನಕ್ಕಿಂತಲೂ ಕೂಡ ಶ್ರೇಷ್ಠ ಅಂತ ಇವರು ಕರೀತಾರೆ. ಇವ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಶಂಸುಲ್ ಇಸ್ಲಾಂ ರಿಲಿಜನ್ ಡೈಮೆನ್ಷನ್ 2006 ಅನ್ನುವಂಥದ್ದು ಮತ್ತು ಆರ್ಗನೈಸರ್ ಮ್ಯಾಗಝಿನನ್ನು ನೀವು ಒಂದ್ಸರಿ ತಿರುಗಿಸಿದ್ರೆ ನಿಮಗೆ ಇದರ ಪೂರ್ತಿ ಡೀಟೇಲ್ ಅನ್ನುವಂಥದ್ದು ಸಿಗ್ತದೆ. ಮತ್ತು 1969ರಲ್ಲಿ ಅಲಹಾಬಾದ್ ಘಟನೆಗಳು ಏನಿದ್ದಾವೆ ಇವುಗಳ ಬಗ್ಗೆ RSS ಮತ್ತು ಜನಸಂಘ ಆಗಿದ್ದಂತಹ RSS ಮತ್ತು ಜನಸಂಘ ಏನಿತ್ತು ಆ ಒಂದು ನಾಯಕರು ಸಕ್ರಿಯವಾಗಿ ಈ ಒಂದು ಅಲಹಾಬಾದ್ ಘಟನೆಗಳಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಗಲಭೆಗಳಾಗೋದಕ್ಕೆ ಇವರು ಕಾರಣಕರ್ತರಾಗ್ತಾರೆ. ಜಗನ್ಮೋಹನ್ ರೆಡ್ಡಿ ಕಮಿಷನ್ ಇಂಟೆಲಿಜೆನ್ಸ್ ವೈಫಲ್ಯ ಮತ್ತು ಸತ್ಯವನ್ನು ಮರೆಮಾಚುವಂತಹ ಪ್ರಯತ್ನ ಅಂತೇಳಿ ಆರೋಪವನ್ನು ಮಾಡುತ್ತೆ ಇದೇ RSS ಮತ್ತು ಜನಸಂಘದ ಮೇಲೆ. ಆ ಜಗನ್ಮೋಹನ್ ರೆಡ್ಡಿ ಕಮಿಷನ್ ವರದಿ 1969 ಇದನ್ನು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಈ ಒಂದು ವಿಚಾರ ನಿಮಗೆ ಅರ್ಥ ಆಗುತ್ತೆ. ಮತ್ತು ನೆಕ್ಸ್ಟ್ 1970 B1D Jalgaon ಮತ್ತು ಮಹಾಡ್ ಗಲಭೆಗಳು ಅನ್ನುವಂಥದ್ದು. RSS ಮತ್ತು ಜನಸಂಘ ನಾಯಕರು ಈ ಒಂದು ಗಲಭೆಗಳಲ್ಲಿ ಭಾಗವಹಿಸ್ತಾರೆ. DP Madan commission ಅನ್ನುವಂಥದ್ದು ಇದೊಂದು ಸಾಮುದಾಯಿಕವಾಗಿ ಒಂದು ವಿಷವನ್ನು ಹರಡುವಂಥ ಕೆಲಸ, ವಿಷವನ್ನು ತುಂಬುವಂಥ ಕೆಲಸ ಅಂತೇಳಿ ಆರೋಪವನ್ನು ಮಾಡ್ತಾರೆ. ಇದರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ DP Madan commission ವರದಿ 1970 ಇದರ ವರದಿಯನ್ನು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇನ್ನು 1979 ಜಮೈದ್ಪುರ್ ಗಲಭೆಗಳು. RSS ಮುಖ್ಯಸ್ಥ DR Deoras ಭಾಷಣಗಳೇನಿದ್ದಾವೆ, ಹಿಂದೂ ಸಂಘಟನೆಗಳು, ಹಿಂದೂ ಉಗ್ರ ಸಂಘಟನೆಗಳೇನಿರ್ತವೆ ಅವುಗಳನ್ನು ಪ್ರೋತ್ಸಾಹಿಸಿ ಒಂದು ಗಲಭೆಗಳಿಗೆ ಕಾರಣ ಆಗ್ತಾರೆ. ಜಿತೇಂದ್ರ ನಾರಾಯಣ್ ಕಮಿಷನ್ ಏನಿದೆ ಅದು ಸಾಮುದಾಯಿಕ ವಿರೋಧಿ ಪ್ರಚಾರ ಅಂತೇಳಿ ಈ ಒಂದು ಘಟನೆಯನ್ನು ಆರೋಪ ಮಾಡ್ತಾರೆ. ಜಿತೇಂದ್ರ ನಾರಾಯಣ ಕಮಿಷನ್ ವರದಿ ಏನಿದೆ 1979 ಇದನ್ನು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಇದರ ಪೂರ್ತಿ ಏನು ವಿಚಾರಗಳನ್ನು ನೀವು ತಿಳ್ಕೊಬೋದಾಗುತ್ತೆ. ಇನ್ನು 1982 ಕನ್ಯಾಕುಮಾರಿ ಗಲಭೆಗಳು. ಇವರು ಶುರು ಮಾಡಿದ್ದು ಉತ್ತರ ಭಾರತದಿಂದ ಆದರೂ ಕೂಡ ಕನ್ಯಾಕುಮಾರಿ ದಕ್ಷಿಣ ಭಾರತದವರೆಗೂ ಇವರ ಒಂದು ಗಲಭೆಗಳು ನಡೆದಿದ್ದಾವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. RSS ಸಂಬಂಧಿತ ಸಂಘಟನೆಗಳೇನಿದ್ದಾವೆ ಕ್ರಿಶ್ಚಿಯನ್ನರ ವಿರುದ್ಧ ಹಿಂಸೆಯಲ್ಲಿ ಇವರು ಭಾಗವಹಿಸ್ತಾರೆ. ವೇಣುಗೋಪಾಲ್ ಕಮಿಷನ್ ಅನ್ನುವಂಥದ್ದು ಹೇಳುತ್ತೆ, ಹಿಂದೂಗಳ ಹಕ್ಕುಗಳನ್ನು ಚಾಂಪಿಯನ್ ಆಗಿ ಮೈನಾರಿಟಿಗಳ ಮೇಲೆ ಅಸಹಿಷ್ಣುತೆ ಹೊಂದಿದೆ ಅನ್ನುವಂಥದ್ದು ಇಲ್ಲಿ ಇವರು ಆರೋಪ ಮಾಡುವಂಥದ್ದು. ಇವರು ಹಿಂದೂಗಳನ್ನು ಚಾಂಪಿಯನ್ ಆಗಿ ಮಾಡ್ತಾ ಇನ್ನು ಅಲ್ಪಸಂಖ್ಯಾತರಿದ್ದಾರೆ ಅವರ ಮೇಲೆ ಇವರು ಗಲಭೆಗಳಿಗೆ ನಿಲ್ತಾರೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಪಡ್ತಾರೆ. ಇದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ವೇಣುಗೋಪಾಲ್ ಕಮಿಷನ್ ವರದಿ 1982 ಈ ಒಂದು ವರದಿಯನ್ನು ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಇದರಲ್ಲಿ ಪೂರ್ತಿಯಾಗಿ ಸಿಗುತ್ತೆ. ಮತ್ತು 1984 ಸಿಖ್ ಗಲಭೆಗಳು, ಇಂದಿರಾ ಗಾಂಧಿ ಹತ್ಯೆ ಆದ ನಂತರ ಏನಿದೆ ಸಿಖ್ಗಳ ವಿರುದ್ಧ ಈ ಒಂದು ಹಿಂಸಾಚಾರ ಏನು ನಡೀತೆ ಅಲ್ಲಿ ಈ ಒಂದು RSS ಭಾಗವಹಿಸುತ್ತೆ. ಅದೇ ಟೈಮಲ್ಲೇ ಬಜರಂಗ ದಳ ಅನ್ನುವಂತಹ ಒಂದು ಟೀಮ್ ಏನಿದೆ, ಇದರ ಒಂದು ಸಬ್ ಟೀಮ್ ಏನಿದೆ ಅದು ಹುಟ್ಟುವಂಥದ್ದು. ಇದ್ರ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಸಿಂಗ್ ಔಟ್ಲುಕ್ 2005 ಈ ಒಂದು ವರದಿಯನ್ನು ಒಂದು ಲೇಖನಗಳನ್ನು ನೋಡಿದ್ರೆ ನಿಮಗೆ ಇಲ್ಲಿ ಅರ್ಥ ಆಗುತ್ತೆ. ಇನ್ನು 1992 ಬಾಬ್ರಿ ಮಸೀದಿ ಧ್ವಂಸ ಅನ್ನುವಂಥದ್ದು, ಇದ್ರ ಬಗ್ಗೆ ಎಲ್ರಿಗೂ ಸಹ ಜ್ಞಾನ ಇದೆ ಅನ್ನುವಂಥ ಭಾವನೆ ನಮ್ಮದು. RSS ಕರಸೇವಕರನ್ನು ಸಂಘಟಿಸಿ ಮಸೀದಿಯನ್ನು ಧ್ವಂಸ ಮಾಡೋದಕ್ಕೆ ಇದು ಒಂದು ಘಟನೆ ಕಾರಣ ಆಗುತ್ತೆ. ಲಿಬರ್ಹಾನ್ ಕಮಿಷನ್ ಅನ್ನುವಂಥದ್ದೇನಿದೆ ಅದು ಸಂಘ ಪರಿವಾರ್ ಸಬಾಬ್ ಅನ್ನುವಂತಹ ಒಂದು ಆರೋಪವನ್ನು ಇವರ ಮೇಲೆ ಮಾಡ್ತಾರೆ. RSS ಅದಾದಮೇಲೆ RSS ಮೂರನೇ ಬಾರಿಗೆ ನಿಷೇಧಕ್ಕೆ ಒಳಪಡುತ್ತೆ. ಆದರೆ ಆ ಒಂದು ನಿಷೇಧ 1993ರಲ್ಲಿ ಮತ್ತೆ ತೆರವಾಗುತ್ತೆ. ಸತತ 3 ಬಾರಿ ಈ ಒಂದು RSS ಅನ್ನುವಂಥ ಒಂದು ಸಂಘಟನೆ ಏನಿದೆ, ಅನ್ರಿಜಿಸ್ಟರ್ಡ್ ಸಂಘಟನೆ, ಸರ್ಕಾರದಿಂದ ನಿಷೇಧಕ್ಕೆ ಒಳಪಟ್ಟಿರ್ತಕ್ಕಂಥದ್ದು. ಇದನ್ನು ನೀವು ಗಮನಿಸಬೇಕು. ಮತ್ತು ಈ ಒಂದು ವಿಚಾರವಾಗಿ ನೀವು ಲಿಬರ್ಹಾನ್ ಕಮಿಷನ್ ಏನಿದೆ 2009 ಇದರ ಬಗ್ಗೆ ನೀವು ಬಾಬ್ರಿ ಮಸೀದಿ ಧ್ವಂಸದ ಬಗ್ಗೆ ನೀವು ಡೀಟೇಲ್ಡ್ ವರದಿಗಳನ್ನು ಕೇಳ್ಬೋದು. ಈಗ ಆ ಒಂದು ಬಾಬ್ರಿ ಮಸೀದಿ ವಿಚಾರ ಏನಿದೆ ಅದು ಆಲ್ಮೋಸ್ಟ್ ಡೆತ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು 2002ರಲ್ಲಿ ಗುಜರಾತ್ ಗಲಭೆಗಳು, ಗೋಧ್ರಾ ರೈಲು ದುರಂತ, ಅದಾದ ಮೇಲೆ ಮುಸ್ಲಿಮರ ವಿರುದ್ಧ ಒಂದು ಹಿಂಸೆ, ಅವರ ಒಂದು ಹಿಂಸಾಚಾರದಲ್ಲಿ RSS, VHP, Bajrang Dal ಈ ಎಲ್ಲರೂ ಸಹ ಈ ಒಂದು ಗೋಧ್ರಾ ಏನು ದುರಂತ ಏನಿದೆ ಅದರಲ್ಲಿ ಭಾಗವಹಿಸ್ತಾರೆ. ಸುಮಾರು 20,000 ಮುಸ್ಲಿಮರನ್ನು ಇಲ್ಲಿ ನರಮೇಧ ಮಾಡಲಾಗುತ್ತೆ, ಕೊಚ್ಚಿ ಕೊಲೆ ಮಾಡ್ತಾರೆ. ಹ್ಯೂಮನ್ ರೈಟ್ಸ್ ವಾಚ್ 2002 ಮತ್ತು ತೀಸ್ತಾ ಸೆಟಲ್ವಾಡ್ ಲೇಖನಗಳಿದ್ದಾವೆ. ಅವುಗಳನ್ನು ನೀವು ನೀಟಾಗಿ ಓದಿದ್ರೆ ಈ ಒಂದು ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ನಿಮಗೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಇನ್ನು 2003 2008 ಭಯೋತ್ಪಾದನಾ ದಾಳಿಗಳು, ಏನು ಪರ್ಬಣಿ ಮಸೀದಿ ಬಾಂಬ್ ಸ್ಫೋಟ ಆಗಿರ್ಬೋದು 2003ರಲ್ಲಿ ನಡೆದಂಥದ್ದು, ಮತ್ತು ಮಾಲೆಗಾಂವ್ ಬಾಂಬ್ ಸ್ಫೋಟ ಆಗಿರ್ಬೋದು 2008ರಲ್ಲಿ ನಡೆದಂಥದ್ದು. ಅವುಗಳು ಸೇರಿದಂತೆ 9 ದಾಳಿಗಳು ಏನು ನಡೀತವೆ ಇಡೀ ಇಂಡಿಯಾದಲ್ಲಿ. RSS ಸಂಬಂಧಿತ ಜನ ಏನಿದ್ದಾರೆ ಅವರು ಭಾಗವಹಿಸ್ತಾರೆ. ಸುಮಾರು 150ಕ್ಕೂ ಹೆಚ್ಚು ಜನ ಇಲ್ಲಿ ಸಾವಿಗೀಡಾಗುವಂಥದ್ದು. ಜಾಕೋಬಿನ್ 2024, ಕ್ಯಾರವನ್ ಮ್ಯಾಗಝಿನ್ ಏನಿದೆ ಅದು 2022. ಈ ಒಂದು ಲೇಖನಗಳ ಬಗ್ಗೆ ನೀವು ಇಲ್ಲಿ ನೋಡ್ಬೋದಾಗತ್ತೆ, ಪೂರ್ತಿ ಡೀಟೇಲ್ ಆಗಿ ಸಿಗುತ್ತೆ. ಇದರ ಜೊತೆಗೆ ಹೂ ಕಿಲ್ಡ್ ಕರ್ಕರೆ ಅನ್ನುವಂಥ ಒಂದು ಪುಸ್ತಕ ಇದೆ, ಅದನ್ನು ನೀವು ಓದಿದ್ರೆ ಈ ಒಂದು ಮಾಲೆಗಾಂವ್ ಬಗ್ಗೆ ಅತ್ಯಂತ ಡೀಟೇಲ್ ಆಗಿರುವಂಥ ಒಂದು ಡೀಟೇಲ್ ನಿಮಗೆ ಸಿಗುತ್ತೆ. ಇನ್ನು 2008 ಒಡಿಶಾ ಕಂದಮಾಲ್ ಗಲಭೆಗಳು, ಕ್ರಿಶ್ಚಿಯನ್ನರ ವಿರುದ್ಧ ಇದೇ RSS, VHP, Bajrang Dal ಹಿಂಸೆಯನ್ನು ಕೊಡ್ತಾರೆ, ಹಿಂಸೆಯನ್ನು ಮಾಡ್ತಾರೆ, ಗಲಭೆಗಳನ್ನು ಮಾಡ್ತಾರೆ. ಸುಮಾರು 100ಕ್ಕೂ ಹೆಚ್ಚು ಜನ ಇಲ್ಲಿ ಸಾವಿಗೀಡಾಗ್ತಾರೆ. ಇದ್ರ ಬಗ್ಗೆ ನೀವು ತಿಳ್ಕೊಬೋದು ಅಂತಂದರೆ ಟೈಮ್ಸ್ UK 2008 ಇದರಲ್ಲಿ ನೀವು ಪೂರ್ತಿಯಾಗಿ ಡೀಟೇಲ್ ಆಗಿ ನೀವು ಇಲ್ಲಿ ನೋಡ್ಬೋದು. ಇನ್ನು 2020ರಲ್ಲಿ ದೆಹಲಿ ಗಲಭೆಗಳು, ಇದು ನಮಗೆ ತುಂಬ ಹತ್ತಿರದಿಂದ ನೆನಪಿರುವಂಥ ಗಲಭೆಗಳು, ಗಲಾಟೆಗಳು. CAA, NRC ಕಾಯ್ದೆಗಳ ವಿರುದ್ಧ ಒಂದು ಪ್ರತಿಭಟನೆಯಲ್ಲಿ RSS ಸಂಬಂಧಿತ ಜನ ಏನಿದ್ದಾರೆ ಮುಸ್ಲಿಮರ ವಿರುದ್ಧ ಹಿಂಸೆಯನ್ನು ಮಾಡ್ತಾರೆ. ಸುಮಾರು 50ಕ್ಕೂ ಹೆಚ್ಚು ಜನ ಈ ಒಂದು ಏನು ಪ್ರತಿಭಟನೆಯಲ್ಲಿ ಸಾವಿಗೀಡಾಗ್ತಾರೆ. ಫ್ರೆಂಚ್ 24 ಅಬ್ಸರ್ವರ್ಸ್ ಅನ್ನುವಂಥದ್ದು 2020ಯಲ್ಲಿ ಏನೋ ಪಬ್ಲಿಷ್ ಆದಂಥದ್ದು. ಇದ್ರ ಬಗ್ಗೆ ನೀವೇನಾದರೂ ತಿಳ್ಕೊಬೋದು ಅಂದರೆ ನೀವಿಲ್ಲಿ ತಿಳ್ಕೊಬೋದಾಗತ್ತೆ. ಇನ್ನು 2024ರಿಂದ 2025 ಅಂದರೆ ಪ್ರೆಸೆಂಟ್ ಡೇಟ್ ತನಕ ಅಂತ ಇಟ್ಕೊಳ್ಳಿ. ಈ ಥರ ಆರೋಪಗಳು ಇವ್ರ ಮೇಲೆ ಬಂದಿರತಕ್ಕಂಥದ್ದು. ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ RSS ಸಭೆಯಿಂದ ಸಾಫ್ರನೈಸೇಷನ್ ಆರೋಪವನ್ನು ಮಾಡ್ತಾರೆ. ಮತ್ತು ಕೇರಳದಲ್ಲಿ ಕೇರಳದ ಒಂದು ಆತ್ಮಹತ್ಯೆಯಲ್ಲಿ RSS ಅನ್ನುವಂಥದ್ದನ್ನು ಅಬ್ಯೂಸ್ ಮಾಡಿದ್ರು ಅಂಥೇಳಿ ಒಂದು ಆರೋಪವನ್ನು ಮಾಡ್ತಾರೆ. ಮತ್ತು ಸಿಖ್ಗಳ ವಿರುದ್ಧ ಏನು ಭಯೋತ್ಪಾದನಾ ಧಮಕಿಗಳನ್ನು ಕೂಡ ಇವರು ಹಾಕ್ತಾ ಬಂದಿದ್ದಾರೆ. ಇದ್ರ ಬಗ್ಗೆ ನಿಮಗೆಲ್ಲರಿಗೂ ದ ಹಿಂದೂ ಮತ್ತು ಇಂಡಿಯಾ ಟುಡೇ ಈ ಥರದ್ದು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಕಡೆ ಇದ್ರ ಬಗ್ಗೆ ಮಾತನಾಡಿದ್ದಾರೆ, ನೀವು ತಿಳ್ಕೊಬೋದಾಗಿದೆ. ಇದಿಷ್ಟು ಕಥೆಯಾದರೆ ಕ್ವಿಟ್ ಇಂಡಿಯಾ ಟೈಮಲ್ಲಿ ಏನು ಒಂದು ಕ್ವಿಟ್ ಇಂಡಿಯಾ ಚಳುವಳಿ ಏನಿದೆ ಅದು ನಡೆದಿದ್ದು 1942ರಲ್ಲಿ. ಇವರು ಒಂದು ಸಂಘಟನೆ ಹುಟ್ಟಿದ್ದು 1925ರಲ್ಲಿ. ಹುಟ್ಟಿ 17 ವರ್ಷ ಆದರೂ ಈ ಒಂದು ಸಂಘಟನೆ ಏನಿದೆ ಸ್ವತಂತ್ರ ಹೋರಾಟಕ್ಕೆ ಬರಲೇ ಇಲ್ಲ, ಬರೋದಕ್ಕೆ ಬಿಡೋದು ಇಲ್ಲ. ಹೆಡ್ಗೇವಾರಿಯವರು ಹೇಳೋದು ಏನಪ್ಪ ಅಂತಂದರೆ, ನಮಗೆ ಸ್ವಾತಂತ್ರ್ಯವೇ ಬೇಡ, ಅಲ್ಲಿಗೆ ನಾವು ಬೂಟ್ ನೆಕ್ಕೊಂಡೇ ಇರಬೇಕು ಅಂತಾನ ಸ್ವಾಮಿ. ನಿಮಗೂ ಸ್ವಾತಂತ್ರ್ಯ ಬೇಡ ಅಂತಂದರೆ ನೀವು ಬೂಟ್ ನೆಕ್ಕೊಂಡಿರಿ, ನಮಗೆ ಸ್ವಾತಂತ್ರ್ಯ ಬೇಕಿತ್ತು, ಹಾಗಾಗಿ ನಾವು ಜೀತ ಮಾಡೋದಕ್ಕೆ ರೆಡಿ ಇರಲಿಲ್ಲ, ಸೊ ನಾವು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದ್ವಿ. ಮತ್ತು ಇದಿಷ್ಟು ವಿಚಾರಗಳನ್ನು ಮಾತನಾಡಿದ್ವಿ. ಇನ್ನೂ ಭಾಳಷ್ಟು ವಿಚಾರಗಳಿದಾವೆ. ಇದೇನು ಸಾಂಸ್ಕೃತಿಕ ಸಂಘಟನೆಯೋ ಅಥವಾ ಪಾಕಿಸ್ತಾನ, ಅಫ್ಘಾನಿಸ್ತಾನ ಅದು ಇದು ಅಂತ ಇವರದೇ ಸಂಘದವರು ಬಡ್ಕೋತಾ ಇರ್ತಾರಲ್ಲ, ಅವರೇ ಹೇಳ್ತಾ ಇರ್ತಾರಲ್ಲ, ಆ ಕಡೆಯಿಂದ ಬಂದಂಥ ಸಂಘಟನೆಯು ನೀವೇ ತೀರ್ಮಾನ ಮಾಡಿ. ಸಂವಿಧಾನ ಬಾಹಿರವಾಗಿ ಕೆಲಸಗಳನ್ನು ಮಾಡ್ತಾ ಕಾನೂನಾತ್ಮಕವಾಗಿ ಸಂಘ ಸಂಸ್ಥೆಗಳ ಬೈಲಾದ ಅಡಿಯಲ್ಲಿ ಈ ಒಂದು ಕನಿಷ್ಠ ಪಕ್ಷ ಈ ಒಂದು ಸಂಘಟನೆ ಏನಿದೆ ಅದು ರಿಜಿಸ್ಟ್ರೇಷನ್ ಕೂಡ ಮಾಡಿಸಿದ್ದಾನೆ. 100 ವರ್ಷಗಳ ಕಾಲ ಸಕ್ರಿಯವಾಗಿ ದುಷ್ಕೃತ್ಯಗಳನ್ನು ಮಾಡ್ತಾ ಬಂದಿದ್ದಾರೆ ಅಂತಂದರೆ ಇದಕ್ಕೆಲ್ಲ ಯಾರನ್ನ ಹೊಣೆಯಾಗಿ ಮಾಡುವಂಥದ್ದು ಅನ್ನುವಂಥ ಪ್ರಶ್ನೆಯಲ್ಲಿ ನಾವು ತಗೊಳ್ಬೇಕಾಗ್ತದೆ. ಭಾರತೀಯ ಸಂವಿಧಾನದ ಆರ್ಟಿಕಲ್ 19/1/C ಏನು ಭಾರತದ ಪ್ರಜೆಗಳಿಗೆ ನಮಗೆ ಸಂಘಗಳನ್ನು ಮಾಡಿಕೊಳ್ಳುವಂಥದ್ದು ಒಂದು ಸ್ವಾತಂತ್ರ್ಯ ಏನಿದೆ ಅದು ನಮಗೆ ಕೊಡುತ್ತೆ. ಇದರ ಅರ್ಥ ಪ್ರತಿಯೊಬ್ಬ ಭಾರತೀಯ ಪ್ರಜೆ ತಮ್ಮ ಆಸಕ್ತಿಗಳೇನಿರ್ತವೋ, ತಮ್ಮ ಗುರಿಗಳೇನಿರ್ತವೋ ಅಥವಾ ತಮ್ಮ ಉದ್ದೇಶಗಳೇನೇನಿರ್ತವೋ ಅವುಗಳಿಗೋಸ್ಕರ ಸಂಘಗಳು, ಒಕ್ಕೂಟಗಳು, ಸಂಸ್ಥೆಗಳು ಅಥವಾ ಸಹಕಾರ ಸಂಘಗಳನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಅಂಥ ಒಂದು ಸಂಘಗಳಿಗೆ ಸೇರುವಂಥದ್ದಾಗಿರ್ಬೋದು ಅಥವಾ ಆ ಒಂದು ಸಂಘಗಳನ್ನು ನಿರ್ವಹಿಸುವಂಥದ್ದಾಗಿರ್ಬೋದು, ಅಂಥ ಎಲ್ಲ ಹಕ್ಕುಗಳನ್ನು ನಮ್ಮ ಸಂವಿಧಾನ ನೀಡುತ್ತೆ. ಈ ಸ್ವಾತಂತ್ರ್ಯ ಏನಿದೆ ಕೇವಲ ಭಾರತದ ಪ್ರಜೆಗಳಿಗೆ ಮಾತ್ರ ಅನ್ವಯಿಸುತ್ತೆ ಮತ್ತು ಇದರಲ್ಲಿ ಯಾವುದೇ ರೀತಿಯ ವಿದೇಶಿಯರು ಅಥವಾ ವಿದೇಶಿ ಕಂಪನಿಗಳಿಗೆ ಈ ಒಂದು ಹಕ್ಕು ಅನ್ನುವಂಥದ್ದು ಇರೋದಿಲ್ಲ. ಈ ಹಾಗಂತ ಇದು ನಮ್ಮ ಸಂವಿಧಾನ ಏನು ಸಂಪೂರ್ಣ ಸ್ವಾತಂತ್ರ್ಯವನ್ನು ಇವರಿಗೆ ನೀಡಿದೆಯಾ ಅಂತೇನಾದರೂ ನೋಡಿದ್ರೆ ಆರ್ಟಿಕಲ್ 19/4 ಅಡಿಯಲ್ಲಿ ಈ ಒಂದು ಸರ್ಕಾರ ಸಮಂಜಸವಾದಂತಹ ನಿರ್ಬಂಧಗಳನ್ನು ಈ ಒಂದು ಸಂಘಟನೆಗಳು ಯಾವ್ಯಾವ ಸಂಘಟನೆಗಳಿರ್ತವೋ ಆ ಒಂದು ಸಂಘಟನೆಗಳ ಮೇಲೆ ಹೇರ್ಬೋದು. ಈ ಒಂದು ನಿರ್ಬಂಧಗಳನ್ನು ಯಾವ್ಯಾವ ರೀತಿಯೆಲ್ಲ ಹೇರ್ಬೋದು ಅನ್ನೋದಕ್ಕೆ ಒಂದು 3 ಪಾಯಿಂಟ್ ಇದೆ. ರಾಷ್ಟ್ರದ ಸಾರ್ವಭೌಮತ್ವ ಮತ್ತು ಸಮಗ್ರತೆ ಅನ್ನುವಂಥ ಒಂದು ಮೊದಲನೇ ಪಾಯಿಂಟ್ ಅಂತ ತಗೊಳ್ಳೋದಾದ್ರೆ, ದೇಶದ ಒಳಗಡೆ ಒಡಕು ಅಥವಾ ವಿಭಜನೆಗೆ ಕಾರಣ ಆಗುವಂಥ ಯಾವುದೇ ರೀತಿಯ ಸಂಘಟನೆ ಆಗಿರ್ಬೋದು, ಅವುಗಳನ್ನು ಕಾನೂನಿನ ಅಡಿಯಲ್ಲಿ ನಿಷೇಧ ಮಾಡ್ಬೋದು. ಸಾರ್ವಜನಿಕ ಕಾನೂನು ಮತ್ತು ಸುವ್ಯವಸ್ಥೆ, ಸಮಾಜದ ಒಳಗಡೆ ಶಾಂತಿಗೆ ಅಥವಾ ಶಾಂತಿಗೆ ಭಂಗ ತರುವಂಥ ಒಂದು ಕೆಲಸಗಳನ್ನು ಏನಾದರೂ ಮಾಡಿದ್ರೆ ಈ ಒಂದು ಸಂಘಟನೆಗಳೇನಿದ್ದಾವೆ ಅವುಗಳ ಮೇಲೆ ಕೂಡ ನಿರ್ಬಂಧವನ್ನು ತರ್ಬೋದು. ಮತ್ತು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ನೈತಿಕತೆ. ಸಾರ್ವಜನಿಕ ನೈತಿಕ ಮೌಲ್ಯಗಳಿಗೇನಿದಾವೋ ಅವುಗಳ ವಿರುದ್ಧವಾದಂಥ ಒಂದಷ್ಟು ಕೆಲಸಗಳನ್ನು ಈ ಒಂದು ಸಂಘಟನೆಗಳೇನಾದರೂ ಮಾಡ್ತಿದ್ರೆ ಅಂಥ ಸಂಘಟನೆಗಳನ್ನು ನಿಷೇಧ ಮಾಡ್ಬೋದು. ಇವೆಲ್ಲವನ್ನು ಈ RSS ಅನ್ನುವಂಥ ಸಂಘಟನೆ ಭಾರತದ ಸ್ವತಂತ್ರ ಪೂರ್ವ ಕಾಲದಿಂದಲೂ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಮಾಡ್ಕೊಂಡು ಬಂದಿದೆ. ಆದರೂ ಅದನ್ನು 3 ಬಾರಿ ಏನು ಬ್ಯಾನ್ ಮಾಡ್ತಾರೆ, ಮತ್ತೆ ಕೂಡ ಅದನ್ನು ಬ್ಯಾನನ್ನು ರಿವೋಕ್ ಮಾಡ್ತಾರೆ. ವಿಕಿಪೀಡಿಯಾದ RSS ಪೇಜ್ನಲ್ಲಿ ಇರುವಂತಹ ಮಾಹಿತಿ ಪ್ರಕಾರ ಸುಮಾರು 40 ಲಕ್ಷ ಸ್ವಯಂ ಸೇವಕರು 73,000 ಶಾಖೆಗಳನ್ನು RSS ಹೊಂದಿದೆಯಂತೆ. ಪ್ರತಿ ಶಾಖೆಗೆ ಒಂದೊಂದು ಎಕರೆ ಅಂತ ಭಾವಿಸಿದ್ರು ಕೂಡ ಸರಾಸರಿ ಲೆಕ್ಕ ಹಾಕಿದ್ರೆ 73,000 ಎಕರೆ ಭೂಮಿ, ಒಂದಷ್ಟು ಬಿಲ್ಡಿಂಗ್ಗಳು, ಒಂದಷ್ಟು ಪ್ಲೇಗ್ರೌಂಡ್ಗಳು ಇದ್ದಾವೆ ಅಂತ ಅದರ ಅರ್ಥ. ಇನ್ನೂ ಅದಕ್ಕೆ ಬರುವಂಥ ಏನು ದುಡ್ಡಿನ ಲೆಕ್ಕಾಚಾರವನ್ನು ಅದು ದಾನ ಅಂತ ಭಾವಿಸ್ತದೆ. ನಾಗ್ಪುರದ ಏನು ಕೇಂದ್ರ ಕಚೇರಿ ಇರುವಂಥದ್ದು ಒಂದು ದೊಡ್ಡ ಬೃಹತ್ ಬಿಲ್ಡಿಂಗ್ ಏನಿದೆ, ಇನ್ನು ಬೇರೆ ಬೇರೆ ಆಯಾ ರಾಜ್ಯವಾರು ಏನು ಜಿಲ್ಲಾವಾರು ತಾಲೂಕುವಾರು ತಾಲೂಕು ಮಟ್ಟದಲ್ಲಿ ಇರುವಂಥ ಶಾಖೆಗಳ ವ್ಯಾಲ್ಯೂಯೇಷನ್ ಏನಾದರೂ ನಾವೇನಾದರೂ ಒಂದು ಸಾರಿ ಮಾಡಿಸಿದ್ರೆ ಅದರ ಒಂದು ಮೊತ್ತ ಏನಿದೆ ಎಲ್ಲಿಗೆ ಹೋಗಿ ಮುಟ್ಟಬಹುದು?
ರಿಜಿಸ್ಟ್ರೇಷನ್ನೇ ಇಲ್ಲ, ಆಡಿಟ್ ಇಲ್ಲ, ಅಲ್ಲಾಗುವಂಥ ಇಲ್ಲೀಗಲ್ ವ್ಯವಹಾರಗಳನ್ನು ಕೇಳುವಂಥವ್ರಿಲ್ಲ, ನೋಡುವಂಥವ್ರಿಲ್ಲ. ಸೊ ಅಕ್ರಮವಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ಕೂಡಿಟ್ಕೊಂಡು ಅದನ್ನು ಹಿಂಸೆಗೆ, ಪ್ರಚೋದನೆಗೆ ಬಳಸುವಂಥ ಇಂಥದ್ದೊಂದು ಮಾನವ ವಿರೋಧಿ ಸಂಘಟನೆಗಳನ್ನು ನಿಷೇಧ ಮಾಡದೆ ಪೂಜೆ ಮಾಡಿ ಸತ್ಕರಿಸ್ಬೇಕಾ, ಹಾರವನ್ನು ಹಾಕಬೇಕಾ, ಅವ್ರನ್ನ ತಗೊಂಡೋಗಿ ಮನೇಲಿ ಕೂರಿಸ್ಕೋಬೇಕಾ? ನೀವೇ ಯೋಚನೆ ಮಾಡಿ ಒಂದ್ಸರಿ. ಇದನ್ನೇ ಪ್ರಿಯಾಂಕ್ ಖರ್ಗೆ ಮತ್ತು BK Hariprasad ಅನ್ನುವಂತಹ ಬೀಜ ಗಟ್ಟಿ ಇರುವಂಥ ನಾಯಕರು ಕೇಳ್ತಾ ಇರುವಂಥದ್ದು, ಮಾತನಾಡ್ತಾ ಇರುವಂಥದ್ದು. ಇದನ್ನೇ ತಮಿಳುನಾಡಿನಲ್ಲಿ ಅವರು ಮಾಡಿರುವಂಥದ್ದು. ಅಂದಾಗೆ CT Ravi ಅನ್ನೋ ವ್ಯಕ್ತಿ ಖರ್ಗೆ ಅವರಿಗೆ ಕೊಲೆ ಬೆದರಿಕೆಯನ್ನು ಹಾಕ್ತಾ ಇದ್ದಾನೆ. ದೇಶ ಇವರ ಪಿತ್ರಾರ್ಜಿತ ಆಸ್ತಿನ. ದಲಿತರು ಒಂದ್ಸಾರಿ ಏನಾದರೂ ಮೈ ಕೊಡವಿ ನಿಂತರೆ CT Ravi ಅಣ್ಣ ವಿಜಿಲ್ ಹೊಡ್ಕೊಂಡು ಓಡೋಗ್ಬಿಡ್ಬೇಕಾಗತ್ತೆ. ಕನಿಷ್ಠ ಸೂಕ್ಷ್ಮತೆ ಇಲ್ಲದಂತಹ ವ್ಯಕ್ತಿಗಳೆಲ್ಲ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯದ ಅಧಿಕಾರದಲ್ಲಿ ಇದ್ದಾರೆ ಅಂತಂದರೆ ಅದು ನಮ್ಮ ರಾಜ್ಯಕ್ಕೆ ನಾಚಿಕೆಗೇಡಿನ ವಿಚಾರ. ಇರಲಿ, ಇಂಥವರನ್ನೆಲ್ಲ ಎಲೆಕ್ಷನ್ ಟೈಮಲ್ಲೇ ನಾವು ಎದುರಿಸಬೇಕಾಗತ್ತೆ, ಸಂವಿಧಾನಾತ್ಮಕವಾಗಿ ಮಾತ್ರ ಇವರನ್ನ ಎದುರಿಸಬೇಕಾಗತ್ತೆ. ಮತ್ತೆ ಇನ್ನೊಂದು ವಿಚಾರ, ನಮ್ಮಲ್ಲಿ ಒಂದಷ್ಟು ಸಂಘಟನೆಗಳು ತಮ್ಮ ಹಕ್ಕುಗಳನ್ನು ಕೇಳಿ ಸರ್ಕಾರದ ಒಂದು ಜನವಿರೋಧಿ ನೀತಿಗಳೇನಿದಾವೆ ಅವುಗಳನ್ನು ಪ್ರಶ್ನೆ ಮಾಡೋದಕ್ಕೆ ಮತ್ತೆ ಅವರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಫ್ರೀಡಮ್ ಪಾರ್ಕನ್ನು ಸೀಮಿತ ಮಾಡಿದ್ದಾರೆ. ಅಲ್ಲಿ ಮಾತ್ರನೇ ಘೋಷಣೆಗಳನ್ನು ಕೂಗಬೇಕು, ಅಲ್ಲಿ ಮಾತ್ರನೇ ಸರ್ಕಾರವನ್ನು ಪ್ರಶ್ನೆ ಮಾಡಬೇಕು, ಅಲ್ಲಿ ಮಾತ್ರನೇ ಹೋರಾಟಗಳನ್ನು ಮಾಡಬೇಕು ಅಂತ ಸರ್ಕಾರ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಬಟ್ ಈ ಒಂದು RSS ಪಥಸಂಚಲನ ಅನ್ನುವಂಥ ಒಂದು ನೆಪ ಇಟ್ಕೊಂಡು ಬೀದಿ ಬೀದಿಗಳಲ್ಲಿ ದೊಣ್ಣೆಗಳನ್ನು ಹಿಡ್ಕೊಂಡು ಆಯುಧಗಳನ್ನು ಹಿಡ್ಕೊಂಡು ಸಾಗ್ತಾ ಇರೋದು ಏನು, ಅಲ್ಲಿ ನಡೀತಾ ಇರುವಂಥದ್ದು, ಜಾಥಾ ಮಾಡ್ತಾ ಇರುವಂಥದ್ದು ಸಂವಿಧಾನ ವಿರೋಧಿ ಅಲ್ವಾ? ಈ ಪ್ರಶ್ನೆಯನ್ನು ನಾವು ಕೇಳಬೇಕೋ ಬೇಡವೋ ನೀವು ಹೇಳಿ. ಸಂವಿಧಾನದ ಆರ್ಟಿಕಲ್ 19 ಏನಿದೆ ವಾಕ್ ಸ್ವಾತಂತ್ರ್ಯದ ಕುರಿತು ನಾವು ಮಾತನಾಡುವಾಗ ತುಂಬ ಸ್ಪಷ್ಟವಾಗಿ ಶಾಂತಿಯುತವಾಗಿ ಒಟ್ಟುಗೂಡಿ ಸಭೆ ನಡೆಸುವಂತಹ ಸ್ವಾತಂತ್ರ್ಯ ಆರ್ಟಿಕಲ್ 19/1B ಏನು ಈ ಒಂದು ಆರ್ಟಿಕಲ್ ಏನಿದೆ, ಶಸ್ತ್ರಗಳೇನು ಇಟ್ಕೊಳ್ಳದೆ ಶಾಂತಿಯುತವಾಗಿ ಸಭೆ ಸಮಾವೇಶಗಳನ್ನು ಅಥವಾ ಪ್ರತಿಭಟನೆಗಳನ್ನು ಆಯೋಜನೆ ಮಾಡುವಂಥದ್ದಾಗಿರಲಿ, ಅದರೊಳಗಡೆ ಇರುವಂಥದ್ದಾಗಿರಲಿ, ಅದನ್ನು ಮುನ್ನಡೆಸುವಂಥದ್ದಾಗಿರಲಿ, ಆ ಒಂದು ಹಕ್ಕನ್ನು ಇದೆ ಅಂತ ಹೇಳುತ್ತೆ. ಆದರೆ ಈ ಒಂದು RSS ಏನಿದೆ ಇದೆಲ್ಲವನ್ನು ಸಹ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡುತ್ತೆ. ಆಯುಧಗಳನ್ನು ಹಿಡ್ಕೊಂಡು ಬೀದಿಗಿಳಿದು ಜನರಲ್ಲಿ ಭಯವನ್ನು ಮೂಡಿಸುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಮುಗ್ಧ ಶೂದ್ರ ದಲಿತ ಮತ್ತು ಇನ್ನಿತರೆ ವರ್ಗದ ಹುಡುಗರು ಯಾರಿರ್ತಾರೆ, ಆ ಹುಡುಗರನ್ನು ಇವರು ಕಾಲಾಳುಗಳನ್ನಾಗಿ ಮಾಡ್ಕೊಂಡು ಸಂಘಟನೆಗಳಿಗೆ ಸೇರಿಸ್ಕೊಳ್ಳೋದು, ಅವರಿಂದ ಕಾನೂನು ಬಾಹಿರ ಆಗಿರ್ತಕ್ಕಂಥ ಒಂದಷ್ಟು ಕೆಲಸಗಳನ್ನು ಇವ್ರಿಗೆ ಮಾಡಿಸುವಂಥದ್ದಾಗಿರ್ಬೋದು, ಮತ್ತು ಅವರನ್ನು ಜೈಲಿಗಟ್ಟಿಸುವಂಥದ್ದಾಗಿರ್ಬೋದು, ಅವರ ಜೀವನವನ್ನು ಬರ್ಬಾದ್ ಮಾಡುವಂಥದ್ದು ಈ ಸಂಘಟನೆಯ ಮೂಲ ಉದ್ದೇಶ ಇದ್ದಂತೆ ಕಾಣುತ್ತೆ. ಈ ರೀತಿ ಒಂದು ಎಕ್ಸಾಂಪಲ್ಗಳನ್ನು ನಾವು ತುಂಬಾ ನೋಡಿದ್ದೀವಿ. ಇದನ್ನೇ ಗೋಳ್ವಲ್ಕರ್ ನೀತಿ ಅಂತ ನಾವು ಕರಿತೀವಿ, ಮತ್ತು ಮನುಸ್ಮೃತಿ ನೀತಿ ಅಂತ ಕೂಡ ನಾವು ಕರಿಬೋದು ಇದನ್ನು. ನಮ್ಮ ಶೂದ್ರ ದಲಿತ ವಿದ್ಯಾವಂತ ಹುಡುಗರೇನಿದ್ದಾರೆ ಇಂಥ ಸಂಘಟನೆಗಳನ್ನು ಭಾಳಷ್ಟು ಬೇಗ ತೊರೆದು ಸ್ನೇಹ, ಸಹಬಾಳ್ವೆ, ಸೋದರತ್ವ ಅವುಗಳನ್ನು ನಾವು ರೂಢಿಸ್ಕೊಂಡ್ರೆ ಮಾತ್ರ ಈ ಒಂದು RSS ಅನ್ನುವಂತಹ ಮಹಾಘಾತಕ ಮಹಾಘಾತಕನನ್ನು ಮಣಿಸೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಇಲ್ಲ ಅಕಸ್ಮಾತ್ ನಾವು ಇದರ ವಿರುದ್ಧ ಏನಾದರೂ ನಿಲ್ಲದೆ ಹೋದರೆ ಅದೊಂದು ಆತ್ಮಹತ್ಯಕ ಕ್ರಿಯೆ ಅಂತ ನಮ್ಮನ್ನು ನಾವೇ ತಿಳ್ಕೊಳ್ಬೇಕಾಗತ್ತೆ. ಇವು ನಮ್ಮ ಯುವಜನತೆ ಏನಿದೆ ಅದು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಇರಲ್ಲ, ಖಂಡಿತವಾಗ್ಲೂ ನಾಶವಾಗ್ಬಿಡುತ್ತೆ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.